ಎಲ್ಲರಿಗೂ ನಮಸ್ಕಾರ, ಲೈಫ್ ಟು ಲರ್ನ್ ಚಾನಲ್ಗೆ ಸ್ವಾಗತ. ಇವತ್ತಿನ ಈ ಒಂದು ವಿಡಿಯೋ ನನಗಂತೂ ತುಂಬಾ ಸ್ಪೆಷಲ್. ಕಾರಣ ನಮ್ಮೂರಲ್ಲಿ ಕುಂಭಮೇಳ ನಡೀತಾ ಇದೆ. ಹಾಗಾಗಿ ನಮ್ಮೂರಿನ ಒಂದಷ್ಟು ವಿಷಯಗಳನ್ನು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಉತ್ತರ ಪ್ರದೇಶದ ಪ್ರಯಾಗ್ರಾಜನ ಕುಂಭಮೇಳ ಕೋಟ್ಯಾಂತರ ಜನರನ್ನು ಸೆಳೀತಾ ಇದೆ. ಪ್ರಯಾಗ್ರಾಜನ ತ್ರಿವೇಣಿ ಸಂಗಮದಲ್ಲಿ ಅನೇಕ ಭಕ್ತರು ಮಿಂದು ಪುನೀತರಾಗ್ತಾ ಇದ್ದಾರೆ. ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೂ ಎಲ್ಲರ ಬಾಯಲ್ಲೂ ಪ್ರಯಾಗ್ರಾಜ್ ಕುಂಭಮೇಳದ ವೈಭವದ ಮಾತುಗಳನ್ನು ನಾವು ಕೇಳ್ತಾ ಇದ್ದೀವಿ. ಈಗ ಇತ್ತ ದಕ್ಷಿಣ ಭಾರತದ ಮೈಸೂರು ಜಿಲ್ಲೆಯ ಟಿ ನರಸೀಪುರದಲ್ಲಿ ತ್ರಿವೇಣಿ ಸಂಗಮದಲ್ಲಿ ಕುಂಭಮೇಳ ನಡೆಯುತ್ತೆ. ಯಾರಿಗೆಲ್ಲ ಪ್ರಯಾಗ್ರಾಜ್ಗೆ ಹೋಗೋದಕ್ಕೆ ಆಗಿರೋದಿಲ್ಲ ಅಂತಹವರು ಇಂದಿನಿಂದ 12ನೇ ತಾರೀಕಿನವರೆಗೂ ಟಿ ನರಸೀಪುರದಲ್ಲಿ ಅಂದರೆ ತಿರುಮಕೂಡಲು ನರಸೀಪುರದಲ್ಲಿ ನಡೆಯುವಂತಹ ಕುಂಭಮೇಳದಲ್ಲಿ ಪಾಲ್ಗೊಳ್ಬೋದು. ತಿರುಮಕೂಡಲು ನರಸೀಪುರದಲ್ಲಿ ತ್ರಿವೇಣಿ ಸಂಗಮ ಇರೋದ್ರಿಂದ ಪೌರಾಣಿಕವಾಗಿ ಐತಿಹಾಸಿಕವಾಗಿ ಅತ್ಯಂತ ಪ್ರಸಿದ್ಧವಾದಂತಹ ಸ್ಥಳ. ಇಲ್ಲಿ ಪ್ರಸಿದ್ಧವಾದಂತಹ ಕುಂಭಮೇಳ 3 ವರ್ಷಗಳಿಗೊಮ್ಮೆ ಮಾಘ ಶುದ್ಧ ಹುಣ್ಣಿಮೆಯಂದು ನಡೆಯುತ್ತದೆ. ತಿರುಮಕೂಡಲಿನ ಈ ತ್ರಿವೇಣಿ ಸಂಗಮದಲ್ಲಿ ಪವಿತ್ರ ಸ್ನಾನವನ್ನು ಮಾಡಿ ಅಲ್ಲಿರುವಂತಹ ಎಲ್ಲ ದೇವರುಗಳ ದರ್ಶನವನ್ನು ಮಾಡಿದರೆ ಶ್ರೀ ಕ್ಷೇತ್ರ ಕಾಶಿಯಲ್ಲಿ ಗಂಗೆಯಲ್ಲಿ ಮಿಂದು ವಿಶ್ವನಾಥನ ದರ್ಶನ ಮಾಡಿದಾಗ ಲಭಿಸುವಂತಹ ಪುಣ್ಯಕ್ಕಿಂತ ಒಂದು ಗುಲಗಂಜಿ ತೂಕ ಹೆಚ್ಚು ಪುಣ್ಯ ಲಭಿಸುತ್ತದೆ. ತ್ರಿವೇಣಿ ಸಂಗಮ ಅಂದರೆ 3 ನದಿಗಳು ಸೇರುವಂತಹ ಸ್ಥಳ. ತಿರುಮಕೂಡಲು ನರಸೀಪುರದಲ್ಲಿ ನಾವು ಕಾಣಬಹುದಾದಂತಹ ಸಂಗಮ ನಮ್ಮ ದಕ್ಷಿಣ ಭಾರತದ ಒಂದು ಪ್ರಮುಖ ಸಂಗಮ ಸ್ಥಳ ಅಂತಲೇ ಹೇಳ್ಬೋದು. ಈ ತ್ರಿವೇಣಿ ಸಂಗಮದಲ್ಲಿ 3 ಪ್ರಮುಖ ನದಿಗಳು ಸೇರುತ್ತವೆ: ಕಾವೇರಿ, ಕಪಿಲ ಹಾಗೂ ಸ್ಫಟಿಕ ಸರೋವರ. ಕರ್ನಾಟಕದ ಜೀವನದಿಯಾಗಿರುವಂತಹ ಕಾವೇರಿ ಕೊಡಗಿನ ತಲಕಾವೇರಿಯಲ್ಲಿ ಹುಟ್ಟಿ ಪಶ್ಚಿಮ ವಾಹಿನಿಯಾಗಿ ಶ್ರೀರಂಗಪಟ್ಟಣದ ಮೂಲಕ ತಿರುಮಕೂಡಲು ನರಸೀಪುರದಲ್ಲಿ ಹರಿದು ಬರ್ತಾಳೆ. ಮತ್ತೊಂದು ಕಡೆ ಕಪಿಲೆ ಸಹ ಕೇರಳದ ವಯನಾಡಿನಲ್ಲಿ ಹುಟ್ಟಿ ಹೆಚ್ಡಿಕೋಟೆ ಕಬಿನಿ ಜಲಾಶಯದ ಮೂಲಕ ಹರಿದು ನಂಜನಗೂಡು ಮೂಲಕ ತಿರುಮಕೂಡಲು ನರಸೀಪುರದಲ್ಲಿ ಬಂದು ಕಾವೇರಿಯನ್ನು ಸೇರುತ್ತಾಳೆ. ಕಾಶಿ ಕ್ಷೇತ್ರದಲ್ಲಿ ಸರಸ್ವತಿ ನದಿ ಹೇಗೆ ಗುಪ್ತಗಾಮಿನಿಯಾಗಿ ಹರಿಯುತ್ತಾಳೋ ಹಾಗೆ ಇಲ್ಲಿ ಸ್ಫಟಿಕ ಸರೋವರವೂ ಸಹ ಗುಪ್ತಗಾಮಿನಿಯಾಗಿ ಕಾವೇರಿ ಕಪಿಲೆಯನ್ನ ಸೇರುತ್ತದೆ. ಆದ್ದರಿಂದಲೇ ಈ 3 ನದಿಗಳು ಸೇರುವಂತಹ ಈ ಸಂಗಮ ಸ್ಥಳವನ್ನ ತ್ರಿಮಕೂಟ ಅಂತಲೂ ಸಹ ಕರೆಯೋದುಂಟು. 1989ರಿಂದ ಪ್ರತಿ 3 ವರ್ಷಗಳಿಗೊಮ್ಮೆ ಇಲ್ಲಿ ಕುಂಭಮೇಳ ನಡೆಸ್ಕೊಂಡು ಬರಲಾಗತ್ತೆ. 2022ರಲ್ಲಿ ಕೋವಿಡ್ ಆದ ಕಾರಣ ಕುಂಭಮೇಳ ನಡೆದಿರಲಿಲ್ಲ. ಈಗ 6 ವರ್ಷದ ಬಳಿಕ ಕುಂಭಮೇಳ ನಡೀತಾ ಇದೆ. ಈ ವರ್ಷದ ಕುಂಭಮೇಳ 13ನೆಯ ಕುಂಭಮೇಳ. ಭಕ್ತರಿಗೆ ಪವಿತ್ರ ಸ್ನಾನಕ್ಕಾಗಿ ಅಗಸ್ತೇಶ್ವರ, ಗುಂಜಾ ನರಸಿಂಹಸ್ವಾಮಿ ಮತ್ತು ಭಿಕ್ಷೇಶ್ವರ ಸ್ವಾಮಿ ದೇವಾಲಯದ ಬಳಿ ಸ್ನಾನಘಟ್ಟಗಳನ್ನು ನಿರ್ಮಿಸಲಾಗಿದೆ. ಈ ಬಾರಿಯ ಪ್ರಮುಖ ಆಕರ್ಷಣೆ ಅಂದರೆ ಸಂಗಮದಲ್ಲಿ ನಡೆಯುವಂತಹ ಆರತಿ. ಗಂಗಾ ನದಿ ತಟದಲ್ಲಿ ನಡೆಯುವಂತಹ ಗಂಗಾ ಆರತಿ ಮಾದರಿಯಲ್ಲಿ ಇಲ್ಲೂ ಸಹ ಸಂಗಮದ ಆರತಿಗೆ ಸಕಲ ಸಿದ್ಧತೆಗಳನ್ನು ಮಾಡಿಕೊಳ್ತಾ ಇದ್ದಾರೆ. ಸಂಗಮದ ಮಧ್ಯಭಾಗದಲ್ಲಿ ಶ್ರದ್ಧಾಭಕ್ತಿಯಿಂದ ಆರತಿಯನ್ನು ಮಾಡೋದಕ್ಕೆ ಎಲ್ಲ ರೀತಿಯಾದಂತಹ ವ್ಯವಸ್ಥೆಗಳನ್ನು ಮಾಡಲಾಗಿದೆ.
ಪ್ರಯಾಗ್ನಲ್ಲಿ ನಡೆಯುವಂತೆ ಇಲ್ಲೂ ಸಹ ನವಗ್ರಹ ಪೂಜೆ, ಜಪ, ಪೂರ್ಣಾಹುತಿ, ಹೋಮ ಎಲ್ಲವೂ ಸಹ ನಡೆಯುತ್ತೆ. ಸಾಯಂಕಾಲ 7 ಗಂಟೆಗೆ ತ್ರಿವೇಣಿ ಸಂಗಮದಲ್ಲಿ ಕಾಶಿಯಲ್ಲಿ ನಡೆಯುವಂತಹ ಗಂಗಾ ಆರತಿಯ ಮಾದರಿಯೇ ಸಂಗಮದ ಆರತಿಗಾಗಿ ಕಾಶಿಯಿಂದ 15 ಮಂದಿಯನ್ನು ಕರೆಸಲಾಗಿದೆ. ಯಾರಿಗೆಲ್ಲ ಇನ್ನೂ ಇಲ್ಲಿವರೆಗೂ ಮಾಘ ಸ್ನಾನವನ್ನು ಮಾಡೋದಕ್ಕೆ ಆಗಿಲ್ಲ ಅಂತಹವರು ಈ 3 ದಿನದಲ್ಲಿ ಅಂದರೆ ತ್ರಯೋದಶಿ, ಚತುರ್ದಶಿ ಹಾಗೂ ಪೌರ್ಣಮಿ ಈ 3 ದಿವಸದಲ್ಲಿ ಮಾಡುವಂತಹ ಮಾಘ ಸ್ನಾನ ಇಡೀ ಒಂದು ತಿಂಗಳ ಮಾಘ ಸ್ನಾನಕ್ಕೆ ಸಮನಾಗಿರುತ್ತದೆ. ಮೈಸೂರಿನಿಂದ 30 ಕಿಲೋಮೀಟರ್ ದೂರದಲ್ಲಿ ಇರುವಂತಹ ತಿರುಮಕೂಡಲು ನರಸೀಪುರದಲ್ಲಿ ನೀವು ಪ್ರಯಾಗರಾಜನಲ್ಲಿ ಹೋಗಿ ಗಂಗೆಯಲ್ಲಿ ಮಿಂದಷ್ಟೇ ಒಂದು ಪುಣ್ಯ ಫಲವನ್ನು ನಿಮಗೆ ತಂದುಕೊಡುತ್ತೆ. ಹಾಗಾಗಿ ಯಾರೆಲ್ಲ ಹೋಗಿಲ್ಲ ಅವರು ಈ 10ನೇ ತಾರೀಕಿಂದ 12ನೇ ತಾರೀಕುವರೆಗೂ ನಡೆಯುವಂತಹ ಈ ಕುಂಭಮೇಳದಲ್ಲಿ ಪಾಲ್ಗೊಳ್ಳಿ. ಈ ದಕ್ಷಿಣ ಕಾಶಿಯಲ್ಲಿ ನೀವು ಮರೆಯದೇನೆ ನೋಡಲೇಬೇಕಾದಂತಹ ದೇವಾಲಯಗಳು. ತಿರುಮಕೂಡಲಿನಲ್ಲಿ ನಾವು ಪ್ರಸಿದ್ಧ ದೇವಾಲಯವಾದಂತಹ ಅಗಸ್ತ್ಯೇಶ್ವರ ದೇವಾಲಯವನ್ನು ನೋಡ್ಬೋದು. ಪುರಾಣದ ಪ್ರಕಾರ ಇದನ್ನು ಅಗಸ್ತ್ಯ ಋಷಿಗಳು ಪ್ರತಿಷ್ಠಾಪನೆಯನ್ನು ಮಾಡಿರೋದು. ಈ ಒಂದು ತ್ರಿವೇಣಿ ಸಂಗಮ ಎಷ್ಟು ಪುಣ್ಯವಾದ ಸ್ಥಳ ಅಂದರೆ, ಒಮ್ಮೆ ಅಗಸ್ತ್ಯ ಋಷಿಗಳು ಈ ಒಂದು ಪ್ರದೇಶದಲ್ಲಿ ಸಂಚಾರವನ್ನು ಮಾಡ್ತಾ ಇರಬೇಕಾದ್ರೆ 3 ನದಿಗಳು ಸೇರಿರುವಂತಹ ಈ ಸಂಗಮ ಸ್ಥಳವನ್ನು ಬಹಳ ಪುಣ್ಯವಾದಂತಹ ಪವಿತ್ರ ಸ್ಥಳ ಅಂತ ಹೇಳಿ ಇಲ್ಲಿಯೇ ಕೆಲ ದಿನಗಳ ಕಾಲ ತಂಗಿರ್ತಾರೆ. ಅಂತಹ ಸಮಯದಲ್ಲಿ ಅವರಿಗೆ ಈ ಪುಣ್ಯ ಸ್ಥಳದಲ್ಲಿ ಈಶ್ವರನ ಲಿಂಗವೊಂದನ್ನು ಸ್ಥಾಪಿಸಬೇಕೆನ್ನುವಂತಹ ಒಂದು ಮನಸ್ಸಾಗುತ್ತದೆ. ಅಗಸ್ತ್ಯ ಮುನಿಗಳು ಶಿವನ ಭಕ್ತನಾಗಿರೋದ್ರಿಂದ ಅವರು ಸಂಚರಿಸಿದಂತಹ ಸಾಕಷ್ಟು ಕಡೆಗಳಲ್ಲಿ ಶಿವನ ಲಿಂಗವನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇದನ್ನು ನಾವು ಪುರಾಣಗಳಲ್ಲಿ, ಪುರಾಣ ಕಥೆಗಳಲ್ಲಿ ತಿಳ್ಕೊಳ್ಬೋದು. ಹಾಗೆ ಈ ಒಂದು ಪುಣ್ಯ ಸ್ಥಳದಲ್ಲಿ ಶಿವಲಿಂಗವನ್ನು ಸ್ಥಾಪಿಸಬೇಕಂತ ನಿರ್ಧಾರವನ್ನು ಮಾಡಿದಾಗ ಅವರಿಗೆ ಆ ಲಿಂಗವನ್ನು ಎಲ್ಲಿಂದ ತರಬೇಕನ್ನೋದು ಒಂದು ಯೋಚನೆ ಆಗುತ್ತೆ. ಆಗ ಅವರ ಮನಸ್ಸಿಗೆ ಬಂದಿದ್ದೇ ಪವನಪುತ್ರ ಹನುಮಂತ. ಹನುಮಂತನನ್ನ ಪ್ರಾರ್ಥಿಸಿದ ಕೂಡಲೇ ಹನುಮಂತ ಅವರ ಮುಂದೆ ಪ್ರತ್ಯಕ್ಷನಾಗ್ತಾನೆ. ಆಗ ಅಗಸ್ತ್ಯರು ಈ ಸ್ಥಳದ ಮಹಿಮೆಯನ್ನು ವಿವರಿಸಿ ಅವರ ಮನಸ್ಸಿನಲ್ಲಿ ಇರುವಂತಹ ಯೋಜನೆಯನ್ನು ಕುರಿತು ತಿಳಿಸ್ತಾರೆ. ಅಗಸ್ತ್ಯರು ಹನುಮಂತನಿಗೆ ಶ್ರೀ ಕ್ಷೇತ್ರ ಕಾಶಿಗೆ ಹೋಗಿ ಶಿವಲಿಂಗವನ್ನ ತರುವಂತೆ ಆದೇಶವನ್ನು ಮಾಡ್ತಾರೆ. ಅಗಸ್ತ್ಯರ ಆದೇಶದಂತೆ ಶ್ರೀ ಕ್ಷೇತ್ರ ಕಾಶಿಗೆ ಹೋದ ಹನುಮಂತ ಪವಿತ್ರ ಗಂಗೆಯಲ್ಲಿ ಮಿಂದು ಲಿಂಗವೊಂದನ್ನು ಹುಡುಕ್ತಾನೆ. ಆಗ ಅವನಿಗೆ ಒಂದು ಶಿವಲಿಂಗ ಸಿಗುತ್ತದೆ. ಮಹಾಪರಾಕ್ರಮಿಯಾದಂತಹ ಹನುಮಂತನಿಗೆ ಆ ಲಿಂಗ ಗಾತ್ರದಲ್ಲಿ ಬಹಳ ಚಿಕ್ಕದೆಂಬಂತಹ ಭಾವನೆ ಮೂಡುತ್ತೆ. ಆದರೂ ವಿಧಿ ಇಲ್ಲದೆ ಅದೇ ಲಿಂಗವನ್ನ ಹೊತ್ತು ತರ್ತಾನೆ. ಆದರೆ ಇತ್ತ ಅಗಸ್ತ್ಯ ಋಷಿಗಳು ಹನುಮಂತನಿಗಾಗಿ ಕಾಯ್ತಾ ಇರ್ತಾರೆ. ಒಂದು ಶುಭ ಮುಹೂರ್ತದಲ್ಲಿ ಶಿವಲಿಂಗವನ್ನ ಪ್ರತಿಷ್ಠಾಪನೆ ಮಾಡೋದಕ್ಕೋಸ್ಕರ ಹನುಮಂತನ ಬರುವಿಕೆಯನ್ನೇ ಕಾಯ್ತಾ ಇರ್ತಾರೆ. ಆದರೆ ಹನುಮಂತ ಎಷ್ಟೊತ್ತಾದರೂ ಸಹ ಬರೋದೇ ಇಲ್ಲ. ಅಗಸ್ತ್ಯ ಋಷಿಗಳು ಲಿಂಗ ಪ್ರತಿಷ್ಠಾಪನೆಗೆ ಇಟ್ಟಿರುವಂತಹ ಶುಭ ಮುಹೂರ್ತ ಮಿಂಚಿ ಹೋದರೆ ಮತ್ತೆ ಅದಕ್ಕೋಸ್ಕರ ಎಷ್ಟೋ ದಿನಗಳು ಕಾಯಬೇಕಾಗುತ್ತೆ ಅಂತ ಭಾವಿಸಿ ತಾವೇ ಸೈಕತ ಲಿಂಗವನ್ನ ತಿರುಮಕೂಡಲಿನ ಅಂದರೆ ತ್ರಿವೇಣಿ ಸಂಗಮದ ದಡದಲ್ಲಿ ಪ್ರತಿಷ್ಠಾಪಿಸುತ್ತಾರೆ.
ಸೈಕತ ಲಿಂಗ ಅಂದರೆ ಮರಳಿನಿಂದ ಮಾಡಿದಂತಹ ಲಿಂಗ. ಅದೇ ವೇಳೆಗೆ ಹನುಮಂತ ಬಂದು ಆಗಲೇ ಲಿಂಗ ಪ್ರತಿಷ್ಠಾಪನೆಯಾಗಿರೋದನ್ನು ನೋಡಿ ಬಹಳ ಕೋಪಗೊಳ್ತಾನೆ. ಆ ಕೋಪದಲ್ಲಿ ಅವನು ತನ್ನ ವಜ್ರ ಮುಷ್ಟಿಯಿಂದ ಲಿಂಗದ ಮೇಲೆ ಜೋರಾಗಿ ಹೊಡಿತಾನೆ. ಆ ಹೊಡೆತಕ್ಕೆ ಶಿವಲಿಂಗದ ಮೇಲ್ಭಾಗ ಸೀಳಿಕೊಂಡು ಅಲ್ಲಿಂದ ಗಂಗಾಜಲ ಹೊರಗೆ ಬರುತ್ತೆ. ಅದನ್ನು ನೋಡಿದಂಥ ಹನುಮಂತ ಮೂರ್ಛೆ ಬೀಳ್ತಾನೆ. ಆಗ ಅಲ್ಲಿದ್ದ ಅಗಸ್ತ್ಯ ಋಷಿಗಳು ತಮ್ಮ ಕಮಂಡಲದಲ್ಲಿ ಇದ್ದಂತಹ ನೀರನ್ನು ಮಂತ್ರೋಪದೇಶದೊಂದಿಗೆ ಹನುಮಂತನ ಮೇಲೆ ಹಾಕುತ್ತಾರೆ. ಹನುಮಂತ ಕಾಶಿಯಿಂದ ತಂದಿದ್ದಂತಹ ಲಿಂಗವನ್ನು ಊರಿನ ಮಧ್ಯದಲ್ಲಿ ಪ್ರತಿಷ್ಠಾಪನೆಯನ್ನು ಮಾಡೋದಾಗಿ ಹೇಳ್ತಾರೆ. ಅದರಂತೆಯೇ ಹನುಮಂತನು ತಂದಿದ್ದಂತಹ ಲಿಂಗವನ್ನು ಪ್ರತಿಷ್ಠಾಪನೆಯನ್ನು ಮಾಡಿ ಆ ಲಿಂಗಕ್ಕೆ ಹನುಮಂತೇಶ್ವರ ಎಂದು ಹೆಸರಿಡ್ತಾರೆ. ಊರಿನ ಎಲ್ಲ ದೇವರುಗಳ ದರ್ಶನವನ್ನು ಪಡೆದು ಕೊನೆಗೆ ಹನುಮಂತೇಶ್ವರನ ದರ್ಶನವನ್ನು ಪಡೆದಿದ್ರೆ ಅದರ ಫಲ ಸಿಗೋದಿಲ್ಲ ಅನ್ನುವಂತಹ ಒಂದು ನಂಬಿಕೆಯೂ ಸಹ ಇದೆ. ಇವತ್ತಿಗೂ ಸಹ ಅಗಸ್ತ್ಯೇಶ್ವರನ ದೇವಸ್ಥಾನದಲ್ಲಿ ಅರ್ಚಕರು ಪ್ರತಿ ಬಾರಿ ಒಂದು ಉದ್ಧರಣಿಯಷ್ಟು ನೀರನ್ನು ತೆಗೆದಾಗ ಮತ್ತೆ ಅಷ್ಟು ಎಷ್ಟು ನೀರನ್ನು ತೆಗೆದಿರ್ತಾರೋ ಅಷ್ಟು ನೀರು ಶೇಕಡವಾಗುತ್ತೆ. ಅದೇ ಉದ್ಧರಣಿಯಿಂದ ತಗೊಂಡು ನಮಗೆ ಅದನ್ನೇ ತೀರ್ಥವನ್ನಾಗಿ ಕೊಡೋದು. ಅಗಸ್ತ್ಯೇಶ್ವರನ ದೇವಸ್ಥಾನದಲ್ಲಿ ಪೂರ್ಣ ಮಂಗಳ ಕಾಮಾಕ್ಷಿ ಅಮ್ಮನವರ ಸನ್ನಿಧಾನವೂ ಸಹ ಇದೆ. ಇಲ್ಲಿ ಅಮ್ಮನವರ ಬಳಿ ಹರಕೆ ಹೊತ್ತು ಬಟ್ಟೆಯನ್ನು ದಾನವಾಗಿ ನೀಡಿದ್ರೆ ಹರಕೆ ಪೂರೈಸುವುದು ಅನ್ನಂತಹ ನಂಬಿಕೆ ಸಹ ಇದೆ. ಅಗಸ್ತ್ಯೇಶ್ವರ ದೇವಸ್ಥಾನದ ಹಿಂಭಾಗದಲ್ಲಿ ಬ್ರಹ್ಮಾಶ್ವತ್ಥ ಮರವನ್ನು ಸಹ ನಾವು ನೋಡ್ಬೋದು. ಅಲ್ಲಿ ನೂರಾರು ಸಂಖ್ಯೆಯಲ್ಲಿ ನಾಗರ ಕಲ್ಲನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇನ್ನು ಈ ಕ್ಷೇತ್ರಕ್ಕೆ ನರಸೀಪುರ ಅಂತ ಹೆಸರು ಬರೋದಕ್ಕೆ ಕಾರಣನೇ ನರಸಿಂಹಸ್ವಾಮಿ. ಈ ಊರಿನಲ್ಲಿ ತಪ್ಪದೇ ಹೋಗಲೇಬೇಕಾದಂತಹ ಮತ್ತೊಂದು ದೇವಸ್ಥಾನ ಅಂದರೆ ಗುಂಜಾ ನರಸಿಂಹಸ್ವಾಮಿ ದೇವಸ್ಥಾನ. ವಿಜಯನಗರ ಅರಸರ ಕಾಲದಲ್ಲಿ ಆಗಿರುವಂತಹ ದೇವಸ್ಥಾನ ಅಂತ ಹೇಳೋದು ಉಂಟು. ಈ ಮೊದಲು ಸ್ವಾಮಿ ಇದ್ದದ್ದು ಹುತ್ತದಲ್ಲಿ. ಅಗಸನೊಬ್ಬ ಮಂದಿರ ಕಟ್ಟಿಸಿದಂತಹ ಒಂದು ಕತೆ ಇದೆ. ಸ್ವಾಮಿ ಒಬ್ಬ ಅಗಸನ ಕನಸಲ್ಲಿ ಬಂದು ತಾನು ಹುತ್ತದಲ್ಲಿ ಇರೋದಾಗಿ ತನಗೆ ಮಂದಿರವನ್ನು ನಿರ್ಮಿಸಬೇಕು ಅಂತ ಹೇಳ್ದಂಗೆ ಆಗುತ್ತೆ. ಅಗಸನಿಗೆ ಆಶ್ಚರ್ಯವಾಗುತ್ತೆ. ನನಗೆ ಏನೂ ಗತಿ ಇಲ್ಲ, ನಾನು ಹೇಗೆ ದೇವಸ್ಥಾನ ಕಟ್ಟಲಿ ಅಂತ ಹೇಳ್ತಾನಂತೆ. ಆಗ ದೇವರು, ನೀನು ಒಗಿತಿರುವಂತಹ ಕಲ್ಲಿನ ಕೆಳಗಡೆ ಕೊಪ್ಪರಿಗೆ ಹಣ ಸಿಗುತ್ತೆ ನಿನಗೆ, ಅದರಿಂದ ಮಂದಿರವನ್ನು ಕಟ್ಟಿಸು ಅಂತ ಹೇಳ್ದಂಗೆ ಆಗತ್ತೆ ಅವನಿಗೆ. ಅದರ ಅಂತೆ ಅಗಸ ಮಾರನೇ ದಿವಸ ಕಲ್ಲನ್ನು ತೆಗೆದು ನೋಡಿದಾಗ ಕೊಪ್ಪರಿಗೆ ಹಣ ಕಾಣಿಸುತ್ತೆ. ಅಗಸ ಈ ಹಣದಿಂದ ಗರ್ಭಗುಡಿ, ಸುಖನಾಸಿ ಅನ್ನುವಂತಹ ಎರಡು ಅಂಕಣವನ್ನು ಕಟ್ಟಿಸ್ದ ಅಂತ ಶಾಸನಗಳಲ್ಲಿ ಉಲ್ಲೇಖವನ್ನು ಮಾಡಿದೆ. ಮಂದಿರವನ್ನು ಕಟ್ಟಿಸಿದ ಮೇಲಿಂದ ಭಗವಂತ ಸಂತುಷ್ಟನಾಗಿ ಅಗಸನಿಗೆ, ನಿನ್ನ ಒಂದು ಭಕ್ತಿಗೆ ನಾನು ಮೆಚ್ಚಿದ್ದೇನೆ, ಆ ಕೊಪ್ಪರಿಗೆ ಹಣವನ್ನು ನೀನು ವ್ಯಯ ಮಾಡ್ದೇನೆ ನಾನು ಹೇಳಿದಂತೆ ಮಂದಿರವನ್ನು ನಿರ್ಮಿಸಿದ್ದೀಯ, ನಿನಗೆ ಏನು ವರ ಬೇಕು ಕೇಳು ಅಂತ ಹೇಳಿದಾಗ ಅಗಸ ಹೇಳ್ತಾನಂತೆ, ನಾನೊಬ್ಬ ಪಾಪಿ, ನಾನು ಕಾಶಿಗೆ ಹೋಗಿ ಪುಣ್ಯ ಸ್ನಾನ ಮಾಡಬೇಕಂತ ಅಂದ್ಕೊಂಡಿದ್ದೀನಿ, ಆದರೆ ನನ್ನಂಥವನು ಅಲ್ಲಿವರೆಗೆ ಹೋಗೋದಕ್ಕೆ ಸಾಧ್ಯನೇ ಇಲ್ಲ, ಅದಕ್ಕೆ ನನಗೆ ಸಹಾಯವನ್ನು ಮಾಡು ಅಂತ ಕೇಳ್ಕೊಳ್ತಾನೆ. ಆಗ ಭಗವಂತ, ಕಾಶಿಗೆ ನೀನು ಹೋಗಬೇಕಾದಿಲ್ಲ, ಕಾಶಿಗಿಂತ ಇದೇ ಒಂದು ಗುಲಗಂಜಿ ತೂಕ ಜಾಸ್ತಿ ಪುಣ್ಯ ಇರುವಂತಹ ಸ್ಥಳವಾಗುತ್ತದೆ ಅಂತ ಹೇಳ್ತಾನಂತೆ. ಕಾಶಿ ಕ್ಷೇತ್ರಕ್ಕೂ ಇಲ್ಲಿಗೂ ಒಂದು ಗುಲಗಂಜಿ ತೂಕ ವ್ಯತ್ಯಾಸ. ಇವತ್ತಿಗೂ ನೀವು ಈ ದೇವಸ್ಥಾನಕ್ಕೆ ಹೋದರೆ ಅರ್ಚಕರು ಭಗವಂತನ ಒಂದು ಕೈಯಲ್ಲಿ ಗುಲಗಂಜಿಯ ಕಡ್ಡಿ ಹಿಡಿದಿರೋದನ್ನ ನಿಮಗೆ ತೋರಿಸ್ತಾರೆ. ಆದ್ದರಿಂದಲೇ ಇಲ್ಲಿ ದೇವರಿಗೆ ಗುಂಜಾ ನರಸಿಂಹಸ್ವಾಮಿ ಅನ್ನುವಂಥ ಹೆಸರು ಬಂದಿರೋದು ಹಾಗೂ ಲಕ್ಷ್ಮಿ ಆಸೀನಳಾಗಿರೋದ್ರಿಂದ ಲಕ್ಷ್ಮೀ ನರಸಿಂಹಸ್ವಾಮಿ ಅಂತಲೂ ಸಹ ಕರೆಯೋದುಂಟು. ನರಸಿಂಹಸ್ವಾಮಿ ದೇವಸ್ಥಾನದ ಮುಖ್ಯದ್ವಾರದ ಒಳಗಡೆ ಬರ್ತಾ ಇದ್ದ ಹಾಗೇನೆ ನಿಮಗೆ ಎಡಗಡೆ ಒಂದು ಮೇಲ್ಗಡೆ ಕಂಬದಲ್ಲಿ ಹಲ್ಲಿ ಇರುವಂತಹ ಒಂದು ಭಿತ್ತಿ ಚಿತ್ರದ ಥರ ಇದೆ. ಅದೇನಪ್ಪ ಅಂತಂದರೆ, ನೀವು ಕಾಂಚೀಪುರಮಲ್ಲಿ ಹೋಗಿದ್ರೆ ಕಾಂಚೀಪುರಮಲ್ಲಿ ಯಾವ ರೀತಿ ಅಂತಂದರೆ, ನಮ್ಮ ಮೈ ಮೇಲೆ ಹಲ್ಲಿ ಎಲ್ಲ ಬಿದ್ದಿದ್ರೆ ಅದನ್ನು ಮುಟ್ಟಿದ್ರೆ ಅದು ದೋಷ ಪರಿಹಾರ ಆಗುತ್ತೆ ಅಂತ ಹೇಳ್ತಾರಲ್ಲ, ಅದೇ ರೀತಿಯಾದಂತಹ ಒಂದು ಹಲ್ಲಿಯ ಭಿತ್ತಿಯನ್ನು ನಾವು ಈ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ನೋಡ್ಬೋದು. ಅದಕ್ಕೆ ಒಂದು ಏಣಿ ಥರ ಇರುತ್ತೆ, ಅಲ್ಲಿ ಹತ್ತಿಬಿಟ್ಟು ನೀವು ಮೇಲ್ಗಡೆ ಅದನ್ನು ಮುಟ್ಬೋದು. ಗುಂಜಾ ನರಸಿಂಹಸ್ವಾಮಿ ದೇವಸ್ಥಾನದಿಂದ 1 ಕಿಲೋಮೀಟರ್ನಷ್ಟು ದೂರದಲ್ಲಿ ಮೂಲಸ್ಥಾನೇಶ್ವರ ದೇವಾಲಯವೂ ಸಹ ಇದೆ. ಇಲ್ಲಿರುವಂತಹ ಅಮ್ಮನವರ ಹೆಸರು ಶಿವಕಾಮ ಸುಂದರಿ. ಹಾಗೇನೆ ಗುಂಜಾ ನರಸಿಂಹಸ್ವಾಮಿಯ ದೇವಸ್ಥಾನದ ಪಕ್ಕಭಾಗದಲ್ಲಿ ಆನಂದೇಶ್ವರ ದೇವಾಲಯವೂ ಸಹ ಇದೆ. ಹಾಗೆ ಸಂಗಮದ ಭಾಗದಲ್ಲಿ ಪ್ರಸಿದ್ಧವಾದಂತಹ ವ್ಯಾಸರಾಯರ ಮಠ ಇದೆ. ಇಲ್ಲಿ ರಾಘವೇಂದ್ರ ಗುರುಗಳ ಮೂರನೇ ಅವತಾರವಾದಂತಹ ಚಂದ್ರಿಕಾಚಾರ್ಯರ ಬೃಂದಾವನ ಇದೆ. ಇಲ್ಲಿಯ ಮುಖ್ಯ ಪ್ರಾಣದೇವರು ಕಂಬದಹಳ್ಳಿಯ ನರಸಿಂಹದೇವರು. ಈ ಮಠದ ಆರಾಧ್ಯ ದೇವತೆ ರುಕ್ಮಿಣಿ ಸತ್ಯಭಾಮ ಸಹಿತ ಗೋಪಾಲಕೃಷ್ಣ. ಇದು ಜಾಂಬವತಿ ಪೂಜಿತ ವ್ಯಾಸರಾಯ ಪೂಜಿತ ದೇವರು ಅಂತಾನೂ ಸಹ ಹೇಳ್ತಾರೆ. ಈ ತ್ರಿವೇಣಿ ಸಂಗಮಕ್ಕೆ ಹೊಂದಿಕೊಂಡಂತೆ ಒಂದು 3ರಿಂದ 4 ಕಿಲೋಮೀಟರ್ ದೂರದಲ್ಲಿ ಗರ್ಗೇಶ್ವರಿ ಅನ್ನುವಂತಹ ಒಂದು ಊರಿದೆ. ಪುರಾಣದ ಪ್ರಕಾರ ಇಲ್ಲಿ ಗಾರ್ಗ ಋಷಿಗಳು ಪ್ರತಿಷ್ಠಾಪಿಸಿದಂತಹ ಶಿವಲಿಂಗ ಅಂತ ಹೇಳ್ತಾರೆ. ಹಾಗೇನೆ ಬಹಳ ಪ್ರಸಿದ್ಧವಾದಂತಹ ಗಣೇಶನ ಮೂರ್ತಿನೂ ಇದೆ. ಆದಿಶಂಕರಾಚಾರ್ಯರು ಅವರ ಪ್ರವಾಸದ ಕಾಲದಲ್ಲಿ ಇದ್ದಾಗ ಈ ಗಣೇಶನ ಕತ್ತಿಗೆ ಒಂದು ಯಂತ್ರವನ್ನು ಕಟ್ಟಿದ್ರಂತೆ. ಹಾಗಾಗಿ ಈ ಮೂರ್ತಿಗೆ ಯಂತ್ರ ಪ್ರಶ್ನೆ ಗಣಪತಿ ಅಂತಾನೂ ಹೇಳ್ತಾರೆ. ಕಾಶಿಗೆ, ಪ್ರಯಾಗಕ್ಕೆ ಈ ಒಂದು ಕುಂಭಮೇಳದ ಸಮಯದಲ್ಲಿ ಅದರಲ್ಲೂ ಅಂತಹ ಒಂದು ನೂಕು ನುಗ್ಗಲಲ್ಲಿ ನಮ್ಮ ಕೈಲಿ ಹೋಗೋಕ್ಕಾಗಲ್ಲಪ್ಪ ಅನ್ನೋಂಥವ್ರು ಸುಲಭವಾಗಿ ಮೈಸೂರಿನಿಂದ 30 ಕಿಲೋಮೀಟರ್ ದೂರದಲ್ಲಿ ಇರುವಂತಹ ತಿರುಮಕೂಡಲು ನರಸೀಪುರದಲ್ಲಿ ನೀವು ಕುಂಭಮೇಳದಲ್ಲಿ ಪಾಲ್ಗೊಳ್ಬೋದು. ಅದರಲ್ಲೂ ಸಹ 10ನೇ ತಾರೀಕು, 11ನೇ ತಾರೀಕು, 12ನೇ ತಾರೀಕು ಈ 3 ದಿವಸ ತುಂಬಾ ಒಂದು ಪ್ರಶಸ್ತವಾದಂತಹ ದಿವಸ. ತ್ರಯೋದಶಿ, ಚತುರ್ದಶಿ ಹಾಗೂ ಪೌರ್ಣಮಿ ಈ 3 ದಿವಸಗಳಲ್ಲಿ ನೀವು ಮಾಘ ಸ್ನಾನವನ್ನು ಮಾಡಿದ್ರೆ ಇಡೀ ಮಾಘ ಮಾಸದ ಆಚರಣೆಯ ಫಲ ನಮಗೆ ಸಿಗುತ್ತೆ. ಈ 3 ದಿನದಲ್ಲಿ ಒಂದು ದಿನ ಆದರೂ ಹೋಗಿ ಕುಂಭಮೇಳದಲ್ಲಿ ಮಾಘ ಸ್ನಾನವನ್ನು ಮಾಡಿ ಭಗವಂತನ ದರ್ಶನವನ್ನು ಮಾಡಿ ಬನ್ನಿ. ನಮ್ಮೂರಿನಲ್ಲಿ ನಡೀತಿರುವಂತಹ ಕುಂಭಮೇಳ ಹಾಗೆ ನಮ್ಮೂರಿನಲ್ಲಿ ಪ್ರಸಿದ್ಧವಾಗಿರುವಂತಹ ದೇವಾಲಯಗಳ ಮಾಹಿತಿಯನ್ನು ನಿಮಗೆ ನಾನು ಹಂಚಿಕೊಂಡಿದ್ದೀನಿ. ಇವತ್ತಿನ ಈ ಒಂದು ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಸಮಸ್ತ ಲೋಕ ಸುಖಿನೋ ಭವಂತು.